Hello everyone, ನೀವು ಮ್ಯಾನಿಫೆಸ್ಟೇಷನ್ನಲ್ಲಿ ನಂಬಿಕೆ ಇಟ್ಕೊಂಡಿರೋರಾಗಿದ್ದರೆ, ಇಲ್ಲಾಂದರೆ ನೀವು ಎಷ್ಟೋ ಟೆಕ್ನಿಕ್ಸ್ನ ಪ್ರಾಕ್ಟೀಸ್ ಮಾಡಿ ಯಾವುದು ವರ್ಕ್ ಆಗಿಲ್ಲ ಅಂತ ನೀವು ಹೇಳೋದಾದರೆ ಈ ವಿಡಿಯೋ ನಿಮಗೋಸ್ಕರನೇ. ಇದು the 369 manifestation technique. ಇದು Nikola Tesla ಅವರು ಹೇಳಿರುವಂಥ ಒಂದು ಅಮೇಝಿಂಗ್ ರಹಸ್ಯ ಅಂತಲೇ ಹೇಳ್ತಾರೆ. ಈ 369 ಹಿಂದೆ ಇರುವಂತಹ ಒಂದು ರಹಸ್ಯನೇ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರೋದು. ಈ ವಿಡಿಯೋ ಕೊನೆಯ ತನಕ ನೋಡಿ, because ನಾವು ಈ 369 ಮೆಥಡ್ ಮಾಡುವಾಗ ಎಷ್ಟೋ ಮಿಸ್ಟೇಕ್ಸ್ನ ಮಾಡ್ತಾ ಇರ್ತೀವಿ. ಯಾವ ಥರ ಮಾಡಬೇಕು, ಯಾವ ಟೈಮಲ್ಲಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಎಷ್ಟು ದಿನ ಬರಿಬೇಕು, ಎಲ್ಲವೂ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ, do subscribe the channel Divya555 manifestation. I am an Ho'oponopono healer, manifestation coach and I am also a Ramdas student. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಏನಿದು 369 ಅಂದರೆ ಏನು? ಟೆಸ್ಲಾ ಅವ್ರು ಹೇಳ್ತಾರೆ, if you only knew the magnificence of 3, 6 and 9, you would have the key to the universe ಅಂತ ಹೇಳ್ತಾರೆ. ಟೆಸ್ಲಾ ಅಂದ್ರೆ ಯಾರು ಅಂತ ಗೊತ್ತಲ್ವಾ? The most genius and powerful ವಿಜ್ಞಾನಿ ಅಂತ ಹೇಳ್ತಾರೆ. ಇವರೊಬ್ಬ ವಿಜ್ಞಾನಿ. ಇವ್ರು ಎಷ್ಟೋ ನಂಬರ್ಸ್ ಬಗ್ಗೆ ಅವರು ರಿಸರ್ಚ್ ಮಾಡ್ತಾ ಇದ್ದಾಗ ಅವ್ರಿಗೆ ದ 369 ಅನ್ನೋದು ತುಂಬಾ ಪವರ್ಫುಲ್ ಆಗಿ ಕಾಣಿಸ್ತಂತೆ. ಅವರು ಪ್ರತಿಯೊಂದನ್ನು ಡಿಟೇಲ್ ಆಗಿ ಹೇಳಿದರೆ, 3 ಅಂದ್ರೆ ಇದರ ಅರ್ಥ ನಿಮ್ಮ ಮನಸ್ಸಿನ ಶಕ್ತಿ, ಅಂದ್ರೆ ನಿಮ್ಮ ಮೈಂಡ್, ನಿಮ್ಮ ಆಸೆಗೆ ಒಂದು ಕ್ಲಿಯರ್ ಇಂಟೆನ್ಷನ್ ನೀಡುವುದು. 6 ಅಂದ್ರೆ ನಿಮ್ಮ ಶ್ರದ್ಧಾ ಭಾವನೆ, ಅಂದ್ರೆ ನಿಮ್ಮ ಎಮೋಷನ್, ನಿಮ್ಮ ಮನಸ್ಸಿನ ಶಕ್ತಿಯ ಮೂಲಕ ಡೀಪ್ ಫೀಲಿಂಗ್ ಅಳವಡಿಸ್ಕೊಳ್ಳೋದು. ಅಂದ್ರೆ ನೀವು ಯಾವುದೇ ಒಂದು ಅಫರ್ಮೇಷನ್ ಇಟ್ಕೊಂಡಾಗ ಅದರ ಎಮೋಷನ್ಸ್ ಜೊತೆ ನೀವು ಕನೆಕ್ಟ್ ಆಗೋದೇ ಈ 6 ಅನ್ನೋ ವರ್ಡ್. ಅಂಡ್ 9 ಅಂದ್ರೆ ಆತ್ಮಶಕ್ತಿ, ಅಂದ್ರೆ ನಿಮ್ಮ ಸ್ಪಿರಿಟ್ ಜೊತೆ ನಿಮ್ಮ ಯೂನಿವರ್ಸ್ಗೆ, ನಿಮ್ಮ ಎನರ್ಜಿ ಪ್ರಪಂಚಕ್ಕೆ ಸಂಪರ್ಕ ಕಟ್ಟಿಸುವುದು. ಅಂದ್ರೆ ನೀವು ಹೇಗೆ ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದು, ನಿಮ್ಮ ಸ್ಪಿರಿಟ್ ಅಂಡ್ ನಿಮ್ಮ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದೇ ಈ 9 ಅನ್ನೋ ನಂಬರ್. ಅಂದ್ರೆ ಏನು ಈ 369 ಮೆಥಡ್ ಅಂದ್ರೆ ಏನು? ನಮ್ಮ ಮ್ಯಾನಿಫೆಸ್ಟೇಷನ್ಗೆ ಯಾಕೆ ಇದು ಇಷ್ಟು ಇಂಪಾರ್ಟೆಂಟ್? 369 ಅಂದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಅಥವಾ ನಿಮ್ಮ ಆಸೆಗಳನ್ನ ದಿನದಲ್ಲಿ 3 ಸಾತಿ ಬೆಳಗ್ಗೆ, 3 ಸಲ ಮಧ್ಯಾಹ್ನ ಮತ್ತು 9 ಸಲ ರಾತ್ರಿ ಬರೆಯುವುದು ಅಥವಾ ನೀವು ಪ್ರಾಕ್ಟೀಸ್ ಹೇಳ್ತಾ ಇರೋದು. ಇದೇ the 369 method. For example, ಒಂದು ಅಫರ್ಮೇಷನ್ನ ತಗೊಬೇಕು. ಯಾವುದೇ ಅಫರ್ಮೇಷನ್ನ ತಗೊಂಡಾಗ ಅದು ಪಾಸಿಟಿವ್ ಅಫರ್ಮೇಷನ್ ಇದ್ದು ಶಾರ್ಟ್ ಅಂಡ್ ಸ್ವೀಟ್ ಆಗಿದ್ದಾಗ ಅದು ನಮಗೆ ಒಂದು ಕ್ಲಿಯರ್ ಇಂಟೆನ್ಷನ್ ಕೊಡುತ್ತೆ. ನಮಗೆ ಈಗ ಬೇಕಾಗಿರುವಂತಹ ಡಿಸೈರ್ಗೆ ನಾವು ಕ್ಲಿಯರ್ ಕಟ್ ಇಂಡಿಕೇಶನ್ ಕೊಡ್ತಾ ಇರೋದು. ಅದು ಪಾಸಿಟಿವ್ ಆಗಿರಬೇಕು, ಸ್ಟ್ರೈಟ್ ಆಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು. ಫಾರ್ ಎಕ್ಸಾಂಪಲ್, ನಾನು ಈಗ ಪ್ರತಿ ತಿಂಗಳು ಲಕ್ಷ ರೂಪಾಯಿಗಳನ್ನು ತುಂಬ ಸುಲಭವಾಗಿ ಶೀಘ್ರವಾಗಿ ಆಕರ್ಷಿಸುತ್ತಿದ್ದೇನೆ.
ಅಂತ ಹೇಳಿದಾಗ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಥಿಂಗ್ ನಾವು ಮಾಡಬೇಕಾಗಿರೋದು 3 ಟೈಮ್ಸ್ ಬರೀಬೇಕು. ಮಧ್ಯಾಹ್ನ 6 ಬಾರಿ ಇದನ್ನ ಪಠಿಸ್ಬೇಕು, ಇಲ್ಲಾಂದ್ರೆ ಬರಿತಾ ಇರಬೇಕು. ನೆಕ್ಸ್ಟ್ ಮಲ್ಗೋಕ್ಕೂ ಮುಂಚೆ ಇದನ್ನ 9 ಟೈಮ್ಸ್ ಬರೆದು ನಾವು ಬರ್ದಿರೋದನ್ನ ಹೇಳ್ತಾ ವಿಜುವಲೈಸ್ ಮಾಡಬೇಕು. ಯಾವಾಗ ನಾವು ವಿಜುವಲೈಸೇಷನ್ ಮಾಡಿ ನಾವು ಮಲಗ್ತೀವೋ ಆವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಆಕ್ಟಿವೇಟ್ ಆಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಫೀಡ್ ಮಾಡ್ತಾ ಇರ್ತೀವಿ. ಒನ್ ಥಿಂಗ್ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ the first 15 minutes of ಬೆಳಗ್ಗೆ ಫಸ್ಟ್ 15 ಮಿನಿಟ್ಸ್ ನೀವು ಕಣ್ ತೆಗ್ದಾಗ ಮತ್ತು ನೈಟ್ ನೀವು ಮಲ್ಗೋಕ್ಕೂ ಮುಂಚೆ 15 ಮಿನಿಟ್ಸ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವೇಟಲ್ಲಿರುತ್ತೆ, ಆಕ್ಟಿವೇಶನಲ್ಲಿರುತ್ತೆ. ಆವಾಗ ನೀವು ಯಾವುದೇ ಒಂದು ಡಿಸೈರ್ನ ನಿಮ್ಮ ವಿಜುವಲೈಸೇಷನ್ನ ಪ್ರಾಕ್ಟೀಸ್ ಮಾಡಿದಾಗ ನೀವು ಏನು ಯೋಚನೆ ಮಾಡ್ತಾ ಇರ್ತೀರೋ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗುತ್ತೆ, ಅದೇ ನಿಮ್ಮ ರಿಯಾಲಿಟಿಯಾಗಿ ಟರ್ನ್ ಆಗುತ್ತೆ ಅಂತ ಹೇಳ್ತಾರೆ. ಇದೇ the main important 369 method. ಯಾಕೆ ಇದೇ ಸಂಖ್ಯೆಗಳು, ಯಾಕೆ ಬರೀ 3, 6 and 9 ಯಾಕೆ ಅಂದರೆ ಅವ್ರು ಟೆಸ್ಲಾ ಅವರು ನ್ಯೂಮರಾಲಜಿ ಪ್ರಕಾರ 3, 6 and 9 ಈ ಸಂಖ್ಯೆಗಳಿಗೆ ಹೈಯೆಸ್ಟ್ ಎನರ್ಜಿ ಇದೆ ಅಂತ ಹೇಳ್ತಾರೆ. ಇದೊಂದು ಹೈಯೆಸ್ಟ್ ಎನರ್ಜಿ ಪ್ಯಾಟ್ರನ್. ಈ ಸಂಖ್ಯೆಗಳಿಗೆ ವಿಶೇಷವಾದಂಥ ಒಂದು ಶಕ್ತಿ ಇದೆ ಅಂತ ಅವ್ರು ಹೇಳ್ತಾರೆ. ನಾನು ಆವಾಗಲೇ ಹೇಳ್ದೆ ಅಲ್ವಾ, 3 ಅಂದರೆ ನಿಮ್ಮ ಕ್ಲಿಯರ್ ಇಂಟೆನ್ಷನ್, ನಿಮ್ಮ ಮೈಂಡ್ ಸೆಟ್, ನಿಮ್ಮ ಮನಸ್ಸಿನ ಶಕ್ತಿ. 6 ಅಂದರೆ ನಿಮ್ಮ ಶ್ರದ್ಧೆ, ಭಾವನೆ, ಅಂದರೆ ನಿಮ್ಮ ಎಮೋಷನ್ಸ್, ನಿಮ್ಮ ಮನಸ್ಸಿನ ಶಕ್ತಿ. ಅಂಡ್ 9 is ಆತ್ಮವಿಶ್ವಾಸ, ಇಲ್ಲಾಂದ್ರೆ ಆತ್ಮಶಕ್ತಿ, ಅಂದರೆ ನಿಮ್ಮ ಸ್ಪಿರಿಟ್ ವರ್ಲ್ಡ್. ಈ ಮೂರು ಯಾವಾಗ ಒಂದತ್ರ ಸೇರಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀರಾ. ಹೇಗೆ ಇದನ್ನು ಬರೆಯೋದು, ನಾವು ಹೇಗೆ ಈ 369 ಪ್ರಾಕ್ಟೀಸ್ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಫಸ್ಟ್ ಸ್ಟೆಪ್, ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ನ ನೀವು ಮಾಡಬೇಕಂದ್ರೆ ನಿಮ್ಮ ಮೈಂಡ್ ಸೆಟ್ ಕಾಮ್ ಆಗಿರಬೇಕು, ಕ್ಲಿಯರ್ ಇಂಟೆನ್ಷನ್ ಇರಬೇಕು, ಸ್ಟ್ರಾಂಗ್ ಡಿಸೈರ್ ಇರಬೇಕು. ನಾನೇನೋ ಮಾಡ್ತೀನಿ, ಇವತ್ತು ನೋಡ್ತೀನಿ, ನಾಳೆ ಮಾಡಲ್ಲ, ನಾಳಿದ್ದು ಮಾಡ್ತೀನಿ, no, it doesn't work. First ಒಂದು ಮ್ಯಾನಿಫೆಸ್ಟೇಷನ್ ಸೆಂಟೆನ್ಸ್ನ ಇಲ್ಲಾಂದರೆ ಒಂದು ಅಫರ್ಮೇಷನ್ನ, ಒಂದು ಪಾಸಿಟಿವ್ ಸ್ಟೇಟ್ಮೆಂಟ್ನ ಆಯ್ಕೆ ಮಾಡ್ಕೊಳ್ಳಿ. ಯಾವುದು ನಿಮಗೆ ಫಾಸ್ಟಾಗಿ ಆಗಬೇಕು, ಅದು ಸಿಂಪಲ್ ಆಗಿರಬೇಕು, ಪವರ್ಫುಲ್ ಆಗಿರಬೇಕು, ಪಾಸಿಟಿವ್ ಸ್ಟೇಟ್ಮೆಂಟ್ ಆಗಿರಬೇಕು. ಸೆಕೆಂಡ್ ಸ್ಟೆಪ್ is ಪ್ರತಿದಿನ ಒಂದೇ ಪ್ಲೇಸಲ್ಲಿ ಕುತ್ಕೋಬೇಕು. ಫಸ್ಟ್ ದಿನ ಯಾವ ಪ್ಲೇಸಲ್ಲಿ ಕೂತು ಬರ್ದಿರ್ತೀರೋ ಪ್ರತಿದಿನ ಅದೇ ಜಾಗದಲ್ಲಿ ಶ್ರದ್ಧೆಯಿಂದ ಬರಿಬೇಕು. Next the third thing is ಬೆಳಗ್ಗೆ 3 ಸಲ, ಮಧ್ಯಾಹ್ನ 6 ಸಲ ಮತ್ತು ರಾತ್ರಿ 9 ಸಲ ಪ್ರತಿ ದಿನದಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ 3 ಬಾರಿ ಬರೆದು, ಮಧ್ಯಾಹ್ನ 6 ಬಾರಿ ಬರೆದು ಅದನ್ನು ಪಠಿಸ್ಬೇಕು. ನೆಕ್ಸ್ಟ್ ರಾತ್ರಿ ಮಲಗೋಕ್ಕೂ ಮುಂಚೆ ನೀವು ವಿಷುವಲೈಸ್ ಮಾಡಿ ಅಫರ್ಮೇಷನ್ನ ಹೇಳಿ ಮತ್ತು ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ ಮಲಗಬೇಕು.
The fourth thing is, ಇದನ್ನ ಕಂಪಲ್ಸರಿ 21 ಡೇಸ್ ಅಥವಾ 33 ಡೇಸ್ ಪ್ರಾಕ್ಟೀಸ್ ಮಾಡಬೇಕು. ಒಂದೇ ಅಫರ್ಮೇಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಆ ಒಂದೇ ಅಫರ್ಮೇಷನ್ನ 21 ಡೇಸ್ ಅಥವಾ 33 ಡೇಸ್ ಹೇಳ್ತಾ ಪ್ರಾಕ್ಟೀಸ್ ಮಾಡ್ತಾ ಬರೀತಾ ಇದ್ದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಡಿಸೈರ್ ಮೇಲೆ ಸ್ಟ್ರಾಂಗ್ ಅಂದರೆ ಪವರ್ಫುಲ್ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ನಿಮಗೆ ಬೇಕಾದಂಥ ಆಪರ್ಚುನಿಟೀಸ್ ಹುಡ್ಕೊಂಡ್ ಬರುತ್ತೆ. ನೀವು ರೀಪ್ರೋಗ್ರಾಮಿಂಗ್ ಮಾಡ್ತಾ ಇದ್ದೀರಾ, ನೀವು ಪಾಸಿಟಿವ್ ಆಗಿದ್ದೀರಾ, ನಿಮ್ಮ ಗೋಲ್ಸ್ ಮೇಲೆ ನೀವು ಪಾಸಿಟಿವ್ ಆಗಿದ್ದೀರಾ. ಯಾವಾಗ ನೀವು ಒಂದು ಅಫರ್ಮೇಷನ್ ಮೇಲೇ ನೀವು ಎಲ್ಲ ಎನರ್ಜೀಸ್ ಹಾಕಿದಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ವರ್ಕ್ ಆಗುತ್ತೆ. ಅದೇ ನೀವು ಒಂದು ದಿನ ಈ ಅಫರ್ಮೇಷನ್ ಇಟ್ಕೊಂಡು ಮತ್ತೊಂದು ದಿನ ಇನ್ನೊಂದು ಅಫರ್ಮೇಷನ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಅದು ವರ್ಕ್ ಆಗಲ್ಲ. Why? Because ನಿಮ್ಮ ಎನರ್ಜೀಸ್ ಎಲ್ಲ ಒಂದ್ರ ಮೇಲೆ ಇಟ್ಟಾಗ ಅದು ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಆ್ಯಂಡ್ ಫಾರ್ ಎಕ್ಸಾಂಪಲ್, ನಾನು ಈಗ ಆರೋಗ್ಯದಿಂದ ಇದ್ದೇನೆ, ಸಂತೋಷದಿಂದ ಇದ್ದೇನೆ ಅಂತ ಹೇಳ್ತಾ ಬನ್ನಿ. ಯಾವಾಗ ನೀವು ಪ್ರತಿದಿನ ಇದನ್ನ ಹೇಳ್ತಾ ಇದ್ದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನ ನಿಜ ಅನ್ಕೊಂಡು ನಂಬಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಆರೋಗ್ಯದಿಂದ ಇದ್ದೇನೆ, ನಾನು ಖುಷಿಯಿಂದ ಇದ್ದೇನೆ, ನಾನು ಸಂತೋಷದಿಂದ ಇದ್ದೇನೆ, ನನ್ನ ಬಾಡಿ ಹೀಲ್ ಆಗ್ತಾ ಇದೆ, ನಾನು ಏನು ಹೇಳ್ತಾ ಇದ್ದೀನೋ ಅದೇ ಕೇಳ್ತಾ ಇದೆ ಅಂತ ರಿಪೀಟೆಡ್ ಆಗಿ ಹೇಳ್ತಾ ಇದ್ದಾಗ ಅದು ದ ರಿಯಾಲಿಟಿಯಾಗಿ ಟರ್ನ್ ಆಗುತ್ತೆ. ಅದೇ ದ 369ನ ಪವರ್ ಅಂತ ಹೇಳ್ತಾರೆ. ಯಾಕೆ ತುಂಬಾ ವರ್ಕ್ ಆಗುತ್ತೆ ಈ 369 ಮೆಥಡ್, ಯಾಕೆ ಅಷ್ಟು ಅಮೇಸಿಂಗ್ ಆಗಿ ವರ್ಕ್ ಆಗುತ್ತೆ ಅಂದ್ರೆ, law of attraction ಪ್ರಿನ್ಸಿಪಲ್ ಏನು? ನೀವು ಏನ್ ಯೋಚನೆ ಮಾಡ್ತೀರೋ, ನೀವು ಯಾವ ವಿಷಯದ ಬಗ್ಗೆ ತುಂಬಾ ಫೋಕಸ್ಡ್ ಆಗಿ ತುಂಬಾ ಯೋಚನೆ ಮಾಡ್ಕೊಂಡು ಅದ್ರ ಬಗ್ಗೆನೇ ಯೋಚಿಸ್ತಾ ಇದ್ದಾಗ ನಿಮ್ಮ ಬದುಕಲ್ಲಿ ಅದು ಸಂಭವಿಸುತ್ತೆ ಅಂತ ಹೇಳ್ತಾರಲ್ವಾ, ಅದೇ 369 ಟೆಕ್ನಿಕ್. ನೀವು ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಒಂದು ಡಿಸೈರ್ನ ಪದೇ ಪದೇ ಹೇಳ್ತಾ ವಿಜುವಲೈಸ್ ಮಾಡ್ತಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಪ್ರೋಗ್ರಾಮಿಂಗ್ ಮಾಡ್ತಾ ಇದ್ದಾಗ ಅದೇನಾಗುತ್ತೆ, ಅದು ರಿಯಾಲಿಟಿಯಾಗಿ ಬರುತ್ತೆ. ಅದೇ the law of attraction principle ಅಲ್ವಾ? ಅದರಿಂದನೇ ಈ 369 ಮೆಥಡ್ ತುಂಬ ಫಾಸ್ಟಾಗಿ ವರ್ಕ್ ಆಗೋದು. ಇದು 369 ಮೆಥಡ್ನಲ್ಲಿನ ಮ್ಯಾಜಿಕ್ ಏನಂದ್ರೆ ಇದು ರಿಪಿಟೇಷನ್. ಇದಂದ್ರೆ ಪ್ರತಿದಿನ ನಾವು 21 ಡೇಸ್ ರಿಪಿಟೇಷನ್ ಮಾಡ್ತಾ ಇರ್ತೀವಲ್ವಾ, ಒಂದೇ ಅಫರ್ಮೇಷನ್ ಹೇಳ್ತಾ ಇದ್ದಾಗ ನಿಮ್ಮ ಫೋಕಸ್ ಎಲ್ಲ ಅದ್ರ ಮೇಲೇನೆ ಇರುತ್ತೆ. ಯಾವಾಗ ನೀವು ಎಮೋಷನಲಿ ಅದ್ರ ಕನೆಕ್ಟ್ ಆಗಿ ಆ ಫ್ರೀಕ್ವೆನ್ಸೀಸ್ ಜೊತೆ ನೀವು ಮ್ಯಾಚ್ ಆದಾಗ ನಿಮ್ಮ ರಿಪಿಟೇಷನ್, ನಿಮ್ಮ ಫೋಕಸ್ ಮತ್ತೆ ಎಮೋಷನಲ್ ಫ್ರೀಕ್ವೆನ್ಸಿ ಈ ಮೂರನ್ನು ಒಂದೇ ಹತ್ರ ಜೋಡಣೆ ಆದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಸೆಟ್ ಮಾಡ್ತಾ ಇದ್ದೀರಾ ಅಂತಾನೆ ಅರ್ಥ. ಪ್ರತಿ ಅಫರ್ಮೇಷನ್ನ ಎನರ್ಜಿ, ನೀವು ಯಾವುದೇ ಒಂದು ಅಫರ್ಮೇಷನ್, ಯಾವುದೇ ಒಂದು ಡಿಸೈರ್ಗೆ ಒಂದು ಎನರ್ಜಿನ ಹಾಕಿ ನಿಮ್ಮ ವೈಬ್ರೇಷನ್ ಜೊತೆ ಟ್ಯೂನ್ ಮಾಡಿದಾಗ ಯೂನಿವರ್ಸ್ಗೆ ಒಂದು ಸಿಗ್ನಲ್ ಕಳಿಸ್ತಾ ಇದ್ದೀರಾ, ಒಂದು ಸಂದೇಶ ಕಳಿಸ್ತಾ ಇದ್ದೀರಾ that I am ready ಅಂತ.
ಇದೇ ದ 369 ಪವರ್ ಅಂತ ಹೇಳ್ತಾರೆ. ಪ್ರತಿದಿನ ಒಂದೇ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಅದು ನಮಗೆ ರಿಯಲ್ ಅಂತ ಫೀಲ್ ಮಾಡ್ತೀರಲ್ವಾ, ಅದೇ ದ 369 ಸೀಕ್ರೆಟ್. ಯಾವೆಲ್ಲ ಮಿಸ್ಟೇಕ್ಸ್ನ ನಾವು ಅವಾಯ್ಡ್ ಮಾಡಬೇಕು ಈ 369 ಟೆಕ್ನಿಕ್ನ ಪ್ರಾಕ್ಟೀಸ್ ಮಾಡಿದಾಗ? ನಾವು 369 ಎಲ್ಲವೂ ಮಾಡ್ತಾ ಇರ್ತೀವಿ, ಬಟ್ ನಮಗೆ ರಿಸಲ್ಟ್ಸ್ನ ಹಾಗೆ ಈಗಲೇ ಆಗ್ಬಿಡ್ಬೇಕು ಅಂತ ನಾವು ಡೆಸ್ಪರೇಟ್ ಫೀಲಿಂಗಲ್ಲಿ ಇರ್ತೀವಿ. ಯಾವಾಗ ನಮಗೆ ರಿಸಲ್ಟ್ಸ್ ಫಾಸ್ಟ್ ಆಗಬೇಕು, ನಾವು ಬೇಗ ಫಲಕ್ಕೋಸ್ಕರ ಬರೀತೀವೋ ಅದು ಆಗಲ್ಲ. You have to be free. ಬರೆದ್ವಾ ಬಿಟ್ವಾ ಅಷ್ಟೇ ಇರಬೇಕು. ಯಾವಾಗ ನಾವು ಡಿಟ್ಯಾಚ್ಡ್ ಆಗಿರಬೇಕು, ಅಟ್ಯಾಚ್ಮೆಂಟ್ ಇಟ್ಕೋಬಾರ್ದು. ನಾವು ಒಂದು ಟೆಕ್ನಿಕ್ನ ಪ್ರಾಕ್ಟೀಸ್ ಮಾಡಿದ್ಮೇಲೆ let go ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ನೀವು ಬರೆದಿದ್ದ ತಕ್ಷಣ ಜಸ್ಟ್ ಫರ್ಗೆಟ್ ಅಬೌಟ್ that. ಯೂನಿವರ್ಸಿಗೆ ಗೊತ್ತು ನಮ್ಗೆ ಯಾವಾಗ ಏನು ಕೊಡಬೇಕು ಅಂತ. It is already existence ಅಂತ ನೀವು ನಿಮ್ಮ ಮೈಂಡ್ ಫೀಡ್ ಮಾಡಿದ್ಮೇಲೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಪದೇ ಪದೇ ರಿಪಿಟೇಷನಲ್ಲಿ ಇರಬಾರ್ದು. ನಿಮ್ಮ ಒಂದೇ ಒಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ ರೈಟಿಂಗ್. ನಿಮ್ಮ ರೈಟಿಂಗ್ ಟೈಮ್ ಮೇಲೆ ಮಾತ್ರ ಫೋಕಸ್ ಮಾಡಬೇಕೇ ವಿನಃ ರಿಸಲ್ಟ್ಸ್ ಬಗ್ಗೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬಾರ್ದು. ಇದು ನಿಮ್ಮ ವಿಷನ್ ಬೋರ್ಡ್ ಜೊತೆ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಈ 369 ಮೆಥಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದ್ರ ಜೊತೆ ನೀವು ಜರ್ನಲಿಂಗ್ ಮಾಡ್ತಾ ಗ್ರ್ಯಾಟಿಟ್ಯೂಡ್ ಜೊತೆ ಈ ಟೆಕ್ನಿಕ್ನ ಯೂಸ್ ಮಾಡಿದ್ದೇ ಆದಲ್ಲಿ ಅಮೇಝಿಂಗ್ ರಿಸಲ್ಟ್ಸ್ನ ನೀವು ನೋಡ್ಬೋದು. ಯಾವಾಗ ನೀವು ಗ್ರ್ಯಾಟಿಟ್ಯೂಡ್, ಈ ಡಿಸೈರ್ಗೆ ನೀವು ಫಸ್ಟೇ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ ಇದ್ದಾಗ ಇನ್ನಷ್ಟು ರಿಸಲ್ಟ್ಸ್ನ ನೀವು ನೋಡೋ ಎಲ್ಲ ಪಾಸಿಬಿಲಿಟೀಸ್ ಇರುತ್ತೆ. ಆದಷ್ಟು ಪ್ರತಿದಿನ ಜರ್ನಲಿಂಗ್ ಮಾಡ್ತಾ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ ಇದನ್ನು ಪ್ರಾಕ್ಟೀಸ್ ಮಾಡಿ, ಇನ್ನೂ ರಿಸಲ್ಟ್ಸ್ ಬೇಗ ಸಿಗುತ್ತೆ. ಫೈನಲಾಗಿ ನಾನು ಏನು ಹೇಳ್ತೀನಿ ಅಂದರೆ 369 ಮೆಥಡ್ ಇದೊಂದು ಮಂತ್ರದ ಹಾಗೆ. ನಾವು ಯಾವುದೇ ಒಂದು ಮಂತ್ರನ ಹೇಗೆ ಪ್ರಾಕ್ಟೀಸ್ ಮಾಡ್ತೀವಿ ಅದೇ ಥರ ಇದು ಕೂಡ. ಇದನ್ನು ನಾವು ಯಾವಾಗಲೂ ಅಷ್ಟೇ ನಂಬಿಕೆಯಿಂದ ಮಾಡಬೇಕು, ನಮ್ಮ ಎಮೋಷ್ನಲ್ ಕನೆಕ್ಷನ್ ಜೊತೆ ಮಾಡಬೇಕು, ಅನುಭವಿಸಿ ಮಾಡಬೇಕು. ಯಾವಾಗ ನಾವು ಈ ಟೆಕ್ನಿಕ್ ಬಗ್ಗೆ ತಿಳ್ಕೊಂಡು ಮಾಡ್ತೀವೋ ಅದು ಬೇಗ ಎಫಿಷಿಯೆಂಟಾಗಿ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಎಫರ್ಟ್ಲೆಸ್ ಆಗಿ ಆಗ್ತಾ ಹೋಗುತ್ತೆ. ನಮ್ಗೆ ಏನೂ ಗೊತ್ತಿಲ್ಲ, ಈ ಟೆಕ್ನಿಕ್ ಬಗ್ಗೆ ಏನೂ ಗೊತ್ತಿಲ್ಲದಿರ ನಾವು ಪ್ರಾಕ್ಟೀಸ್ ಮಾಡಿದಾಗ ಅದು ವರ್ಕೌಟ್ ಆಗಲ್ಲ. Why? Because ಇದರ ಹಿಸ್ಟ್ರಿ ನಿಮ್ಗೆ ಗೊತ್ತಿರಲ್ಲ, ಇದು ಯಾಕೆ ಈ ಥರ ಆಯಿತು, ಏನು ಈ 369 ಅಂದರೆ ಏನು ಅಂತಲೇ ನಿಮ್ಗೆ ಗೊತ್ತಿಲ್ದಿರ ಯಾವುದೋ ಟೈಮಿಗೆ ಬರೆದು ಏನೋ ಬರೆದ್ರೆ ಅದು ವರ್ಕೌಟ್ ಆಗಲ್ಲ. ಪ್ರತಿದಿನ ಆ ಅಲೈನ್ಮೆಂಟಲ್ಲಿದ್ದು, ಆ ಪ್ರಾಕ್ಟೀಸಲ್ಲಿದ್ದು, ಅದ್ರ ಬಗ್ಗೆ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ, ನಂಬಿಕೆ ಇಟ್ಟು ಮಾಡಿದಾಗ ಯಾವುದೇ ಒಂದು ಕೆಲಸ ಆಗಲಿ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಅದೇ ದ 369 ಪವರ್. ನೀವು ಬರೆಯುವ ಪ್ರತಿಯೊಂದು ವಾಕ್ಯನೂ ಅಷ್ಟೇ ನಿಮ್ಮ ಭಾವನೆ, ನಿಮ್ಮ ದೃಢ ನಿಶ್ಚಯ ಯೂನಿವರ್ಸ್ಗೆ ಒಂದು ಸಿಗ್ನಲ್ ಕೊಡ್ತಾ ಇದ್ದೀರಾ that I am ready ಅಂತ. ಆಲ್ವೇಸ್ ನೀವು ಒಂದನ್ನು ನೆನಪಿಟ್ಕೋಬೇಕು, ಏನಂದರೆ ಬಿಲೀವ್. ನೀವು ಅದ್ರ ಬಗ್ಗೆ ನಂಬಿಕೆ ಇಟ್ಟು ಆ ಫೀಲಿಂಗ್ ಇಟ್ಕೊಂಡು ರಿಸೀವಿಂಗ್ ಮೋಡಲ್ಲಿದ್ದಾಗ ಯಾವುದೇ ತರಹದ ಡಿಸೈರ್ ಆಗಲಿ ನಾವು ಬೇಗ ಮ್ಯಾನಿಫೆಸ್ಟ್ ಮಾಡ್ಕೋಬೋದು. 369 ಅನ್ನೋದು ಇದೊಂದು ನಂಬರ್ ಅಲ್ಲ, ಇದೊಂದು ಡಿವೈನ್ ಕೋಡ್, ಇದೊಂದು ಸೀಕ್ರೆಟ್ ಕೋಡ್ ಅಂತಲೇ ಹೇಳ್ತಾರೆ.
Why? Because ಇದರಲ್ಲಿ ಅಷ್ಟು ವೈಬ್ರೇಷನ್ ಇದೆ, ಅಷ್ಟು ಎನರ್ಜಿ ಇದೆ ಅಂತ Nikola Tesla ಅವ್ರು ಹೇಳ್ತಾರೆ. ಇನ್ನು ನೀವು ಯಾರಾದರೂ ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ, ಈ ಟೆಕ್ನಿಕ್ನ ಯೂಸ್ ಮಾಡಿಲ್ಲ ಅಂದರೆ ಇವತ್ತಿಂದನೇ ಸ್ಟಾರ್ಟ್ ಮಾಡಿ, ನೀವು ಅಮೇಝಿಂಗ್ ರಿಸಲ್ಟ್ಸ್ನ ನೋಡ್ಬೋದು. ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ಡೌಟ್ ಇತ್ತು, ಹೇಗೆ ಬರಿಬೇಕು ಅಂತ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಾಲೋ ಮಾಡೋದು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಇರ್ತೀನಿ. Until then, take care.